ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ಮತ್ತೊಬ್ಬರು ಹಿರಿಯ ಪತ್ರಕರ್ತರ ಮನೆಗೆ ನಾವು ಬಂದಿದ್ದೇವೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಸ್ವತಂತ್ರೋತ್ಸವದ ಸಂಭ್ರಮದಲ್ಲಿ 75ನೇ ವರ್ಷ ತುಂಬಿದಂಥ ಸಂಭ್ರಮದಲ್ಲಿ ಅನೇಕ ಹಿರಿಯ ಪತ್ರಕರ್ತರ ಮನೆಗೆ ಹೋಗಿ ಅವರಿಗೆ ಗೌರವ ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದೆ. ಕಾರಣ ಏನಂದರೆ, ಅವರು ಪತ್ರಿಕೋದ್ಯಮದಲ್ಲಿ ಸುದೀರ್ಘ ಅವಧಿಗೆ ಸಲ್ಲಿಸಿದಂಥ ಸೇವೆಯನ್ನು ಗುರುತು ಮಾಡಿ ಅವರ ಮನೆಗೆ ಹೋಗಿ ಅವರ ಕುಟುಂಬದ ಸಮ್ಮುಖದಲ್ಲಿ ಗೌರವ ಸಮರ್ಪಣೆ ಮಾಡುವಂಥ ಕೆಲಸವನ್ನು KWJ ಮಾಡ್ಕೊಂಡು ಬರ್ತಾಯಿದೆ. ನಾವಿವತ್ತು ಬಂದಿರೋದು ಕೆ.ಎಸ್. ರಾಜನ್ ಅವರ ಮನೆಗೆ. ಹಿರಿಯ ಪತ್ರಕರ್ತರವರು, ಕನ್ನಡಪ್ರಭದಲ್ಲಿ ಸುದೀರ್ಘ ಅವಧಿಗೆ ಕೆಲಸವನ್ನು ಮಾಡಿದಂಥವ್ರು. ಅವರ ಜರ್ನಿ ಶುರುವಾಗದೆ 20ನೇ ವಯಸ್ಸಿನಲ್ಲಿ ಅವರು ಪತ್ರಿಕೋದ್ಯಮಕ್ಕೆ ಪಾದಾರ್ಪಣೆ ಮಾಡಿದ್ದು. ಹಾಗೆ ಅವರು ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಗರಣಿ ಅಂತೇಳಿ ಆ ಒಂದು ಗ್ರಾಮದಿಂದ ಬಂದಂಥವ್ರು. ಜಮೀನ್ದಾರಿಕೆ ಕುಟುಂಬ ಅವ್ರದ್ದು. ಅಲ್ಲಿಂದ ಅವರು ಓದುವ ಸಲುವಾಗಿ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಅವರಿಗೆ ಆಕಸ್ಮಿಕವಾಗಿ ಗೋಕುಲ ಪತ್ರಿಕೆ ನಡೆಸ್ತಾ ಇರುವಂಥ ಸೀತಾರಾಮಯ್ಯನವರ ಜೊತೆ ಆ ಪತ್ರಿಕೆಯ ಸಂಪರ್ಕ ಒಡನಾಟ ಬೆಳೆಯುತ್ತೆ. ಆ ಗೋಕುಲ ಪತ್ರಿಕೆಯಲ್ಲಿ ಒಬ್ಬ ಪತ್ರಕರ್ತರಾಗಿ ಅಲ್ಲಿ ಮೊದಲು ಅಲ್ಲಿ ಪಾದಾರ್ಪಣೆ ಮಾಡಿದ ಸಂದರ್ಭದಲ್ಲಿ ಪ್ರೂಫ್ ರೀಡರಾಗಿ ಶುರು ಮಾಡ್ತಾರೆ. ಹಾಗೆ ಕನ್ನಡಪ್ರಭ ಶುರುವಾಗುತ್ತೆ ಅಂತೇಳಿ ಒಂದು ಸುದ್ದಿ ಬರುತ್ತೆ. ಆ ಹೊತ್ತಿನಲ್ಲಿ 1967 ಕನ್ನಡಪ್ರಭ ಪತ್ರಿಕೆಯನ್ನು ತರಬೇಕು ಅಂತೇಳಿ ಸಿದ್ಧತೆ ನಡೀತಾ ಇರುವಂಥ ಹೊತ್ತಿನಲ್ಲೇ ಆ ಕನ್ನಡ ಪತ್ರಿಕೆಯ ಬಳಗವನ್ನು ಸೇರ್ತಾರೆ. ಕನ್ನಡಪ್ರಭ 1967ರಲ್ಲಿ ಪ್ರಾರಂಭ ಆದ ದಿನದಿಂದ ಅವರ ನಿವೃತ್ತಿ ಆಗುವವರೆಗೂ ಸುಮಾರು 36 ವರ್ಷಗಳ ಕಾಲ ಒಂದೇ ಪತ್ರಿಕೆಯಲ್ಲಿ ಕೆಲಸವನ್ನು ಮಾಡಿದಂಥ ಹಿರಿಮೆ ಗರಿಮೆ ಅವ್ರದ್ದು. ಒಬ್ಬ ಪ್ರೂಫ್ ರೀಡರಾಗಿ ಕೆಲಸವನ್ನು ಸೇರಿದಂಥವ್ರು ಅಲ್ಲಿ ಉಪಸಂಪಾದಕರಾಗಿ ಮತ್ತು ಅವ್ರ ಸುದ್ದಿ ಸಂಪಾದಕರ ಹುದ್ದೆಯ ತನಕ ನಿರಂತರವಾಗಿ ಆ ಸುದ್ದಿ ಮನೆಯಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಂಥವ್ರು ಕೆ.ಎಸ್. ರಾಜನ್ ಅವರು. ಅಂಥವರ ಮನೆಗೆ ನಾವು ಇವತ್ತು ಬಂದಿದ್ದೇವೆ. ಹಾಗಾಗಿ ಇವತ್ತು ನಮ್ಮ ಕನ್ನಡ ನಾಡಿನ ಅನೇಕ ಪತ್ರಕರ್ತರ ಹಿರಿಯ ಪೀಳಿಗೆಯನ್ನು ನೋಡುವಾಗ ಅವರು ಒಂದು ಬದ್ಧತೆಯಿಂದ ಈ ವೃತ್ತಿಯನ್ನು ಆರಾಧಿಸ್ಕೊಂಡು ಅದೇ ವೃತ್ತಿಯನ್ನು ಜೀವಿಸ್ಕೊಂಡು ಬಂದಿರುವಂಥವ್ರು ಅನೇಕ ಹಿರಿಯ ಜೀವಿಗಳು ಇವತ್ತು ನಮ್ಮ ನಡುವೆ ಇದ್ದಾರೆ. ಹಾಗಾಗಿ ಕೆ.ಎಸ್. ರಾಜನ್ ಅವರಿಗೆ ಈಗ 77 ವಸಂತಗಳು ತುಂಬಿದಂಥ ಸಂಭ್ರಮ. ಈ ಸಂಭ್ರಮದ ಹೊತ್ತಿನಲ್ಲಿ ಅವರ ಮನೆಗೆ ಬಂದು KWJ ಅವರಿಗೆ ಗೌರವ ಸಮರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದೆ. ನಮಸ್ಕಾರ ಸರ್, ತಮಗೆ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ.
ಕೆ.ಎಸ್. ರಾಜನ್ ಹಾಗೂ ನಮ್ಮ ನಡುವಿನ ಸಂಬಂಧ ಒಂದು ರೀತಿಯಲ್ಲಿ ಅವಿನಾಭಾವ ಸಂಬಂಧ. ಇಬ್ಬರು PUC ಓದಬೇಕಾದ್ರಿಂದ ಶುರು ಮಾಡ್ಕೊಂಡವ್ರು ನಾವು ಜೊತೆಯನ್ನು. ಆವಾಗ ಬೇರೆ ಬೇರೆ ಕಾಲೇಜಿನಲ್ಲಿ ಓದಿದ್ವಿ. ಆದರೆ ನಮಗೆ ಒಬ್ಬ ಭಾಳ ಹಿರಿಯ ಒಬ್ಬರು ಗುರುಗಳಿದ್ದರು, ನಾರಾಯಣ್ ಭಟ್ ಅಂತ. ಅವರು ಸುಮಾರು 8 ಸಾರಿ PUC fail ಆಗಿದ್ದರು ಕೂಡ ಅವರು ಓದನ್ನು ಆಸೆಯನ್ನು ಆಸಕ್ತಿಯನ್ನು ಕಳ್ಕೊಂಡಿರಲಿಲ್ಲ. ಅವರು ನಮಗೆ ಪ್ರೇರಣೆ ಅವರೇನೆ. ಯಾಕೆಂದರೆ ನಾವು SLC ಮಾಡಿಕೊಂಡು ಬಂದು ಕಾಲೇಜಿಗೆ ಸೇರಿಕೊಂಡ್ವಿ ಆಫೀಸ್ಗೆ. ಆವಾಗ ಅವ್ರು ಹೇಳಿದರು, ನನಗೆ ಉತ್ಸಾಹ ತುಂಬಿಲ್ಲ, ನಿಮಗೇನು ಬಂದಿರೋ ದಾಡಿ ಅಂತ ಬೈತಾಯಿದ್ರು. ಆಗ 3 ಜನ ಸೇರಿಕೊಂಡು ಕಾಲೇಜ್ಗಳಿಗೆ, ನಾನು ಇವರು ಆಚಾರ್ಯ ಪಾಠ ಸೇರಿಕೊಂಡ್ರು, ನಾನು ರೇಣುಕಾಚಾರ್ಯ ಕಾಲೇಜ್ ಸೇರಿಕೊಂಡೆ. ಆ ನಂತರ ಓದು ಶುರು ಮಾಡಿದ್ವಿ. 3 ಜನ ಪಾಸಾದ್ವಿ. 3 ಜನ MA ಓದೋಕ್ಕೆ ಅಂತ ಯೂನಿವರ್ಸಿಟಿ ಸೇರಿಕೊಂಡ್ವಿ. ಅಲ್ಲೂ ಕೂಡ ಜೊತೆ ಜೊತೆಯಲ್ಲಿ ಓದಂಥವ್ರು. ಅದಾದಮೇಲೆ ಹಂತ ಹಂತವಾಗಿ ಬಂದವರು. ಕೊನೆಗೆ ರಾಜನ್ನು ನನ್ನ ಥರನೇ ಅವರು ಒಂದು ಹಳ್ಳಿಯಿಂದ ಬಂದಿದ್ದರು ಕೂಡ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಬೇಕಾದಾಗ ನಾವೆಲ್ಲರೂ ಕೂಡ ತುಂಬ ಉತ್ಸಾಹ. ನಮಗೆ ಒಂದು ವಿಶೇಷವಾದ ಒಂದು ಶಿಫ್ಟನ್ನು ಮಾಡಿಕೊಟ್ಟಿದ್ರು ನಮ್ಮ ರಾಮರಾವ್ ಅಂತ ನ್ಯೂಸ್ ಎಡಿಟ್ರು. ಅವರು ನಮಗೊಂದು ಶಿಫ್ಟ್ ಮಾಡಿಕೊಡೋದು 5ರಿಂದ 11 ಗಂಟೆ ಅಂತ ನಮಗೊಂದು ಶಿಫ್ಟ್ ಮಾಡಿಕೊಟ್ಟಿದ್ರು. ಯಾಕೆ ನಮ್ಮ ಓದೋಕ್ಕೋಸ್ಕರ. ಅವ್ರಿಗೊಂದು ಸಾರಿ ಕೇಳಿದಾಗ ನಾವು ಓದಬೇಕು ಅಂತಿದ್ದೀವಿ ಅಂದಾಗ, ನನ್ನ ಮಕ್ಕಳನ್ನಂತೂ ಓದ್ಸೋಕ್ಕಲ್ಲ, ನೀವು ಓದ್ರು ಅಂತ ನಮಗೆ ಭಾಳ ಬೆನ್ತಟ್ಟಿ ನಮ್ಮನ್ನು MA ಓದೋದಕ್ಕೆ ಅವರು ಅವಕಾಶ ಮಾಡಿಕೊಟ್ರು. ಆವಾಗ ನಾವು ಬೆಳಗ್ಗೆ ಹೊತ್ತು ಕಾಲೇಜ್ಗೆ ಹೋಗ್ತಾಯಿದ್ವಿ, ಸಾಯಂಕಾಲ ಆಫೀಸ್ಗೆ ಹೋಗ್ತಾಯಿದ್ವಿ. ಆದರೂ ಕೂಡ ಒಂದು ದಿವಸ ನಾವು ಹೀಗೆ ಒಂದು ಸ್ವಲ್ಪ 10:15 ಲಾಸ್ಟ್ ಬಸ್ ಇತ್ತು. ಆ ಸಂದರ್ಭದಲ್ಲಿ ನಾವು 10:15ಗೆ ಚೆಂಗ್ತಾಯಿದ್ವಿ. ಅದು ಒಂದು ದಿವಸ ನಮ್ಮ ಬಾಸ್ ಒಬ್ಬರು ದೂರ ಹೇಳಿದರು ಅವ್ರಿಗೆ ಹೋಗಿ, ರಾಮರಾವ್ ಇಬ್ಬರು 3 ಜನ ಕರೆದು ಹಿಗ್ಗಾಮುಗ್ಗ ಬೈದರು, ಸಿಕ್ಕಾಪಟ್ಟೆ ಬೈದರು. ನಾವು ಏನೂ ಮಾತಾಡಲಿಲ್ಲ, ಸುಮ್ಮನೆ ಇದ್ವಿ. ಮಾತಾಡಿದ್ದಾದಮೇಲೆ ನಮ್ಮನ್ನು ಬೈದ ಮೇಲೆ ನಾವು ಬೇಜಾರು ಮಾಡ್ಕೊಂಡು ಅವತ್ತು 11 ಗಂಟೆವರೆಗೂ ಆಫೀಸಿಂದ ಈಚೆ ಬರಲೇ ಇಲ್ಲ ನಾವು. ಆಮೇಲೆ ಈಚೆ ಬಂದಾಗ ಅವರು ಗೇಟ್ ಹತ್ರ ಕಾಯ್ತಾಯಿದ್ರು. ಪ್ರೆಸ್ ಕ್ಲಬ್ಗೆ ಹೋಗಿ ಒಂದು ಬೀರ್ ಕುಡ್ಕೊಂಡು ಬಂದು ಕೂತು ನಿಂತಿದ್ರು. ಬಂದ ತಕ್ಷಣ ನಾನು ತಿರುಗಿ ಮೈಲಿ ಗ್ರಾಚಾರ ಬಂತು, ನಮಗೆ ಮೈ ನಡುಕ ಶುರುವಾಯಿತು, ಭಯ. ಅವರು ಬೆನ್ನು ತಟ್ಟಿ, ಬಾಸ್ ಹೇಳಿದಾಗ ಬೈಬೇಕಾದ ನನ್ನ ಕರ್ತವ್ಯ, ಬೈದಿದ್ದೀನಿ, ನಿಮ್ಮ ಕೆಲಸ ನೀವು ಚೆನ್ನಾಗೇ ಮಾಡ್ತಾಯಿದ್ದ ನನಗೆ ಗೊತ್ತು, ಆದರೆ ನಾನು ನಿಮ್ಮ ಕೆಲಸ ನೀವು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ವಿ. ಬೆನ್ನು ತಟ್ಟಿ ಹೇಳೋದು. ಅವತ್ತು ನಮಗೆ ಇಲ್ಲದೇ ಇರೋ ಉತ್ಸಾಹ, ಆ ಬಾಸ್ ಬಗ್ಗೆ ಕೇರೆ ಮಾಡೋಕ್ಕಾಗದೇ ಇರೋ ಅಷ್ಟರ ಮಟ್ಟಿಗೆ ನಮಗೆ ಶಕ್ತಿ ಬಂದ್ಬಿಡ್ತು. ಹಾಗಾಗಿ ನಾವು ಆಮೇಲೆ ಅವ್ರು ಬೆಳಗ್ಗೆಯಿಂದ ಮಾಡಿದರೂ ಕೂಡ ನಾವು 5 ಗಂಟೆಗೆ ಹೋದರೂ ಕೂಡ ಅವ್ರಿಗಿಂತ ಜಾಸ್ತಿನೇ ಕೆಲಸ ಮಾಡಿರ್ತಾಯಿದ್ವಿ. ಹಾಗಾಗಿ ಅವ್ರು ನಮ್ಮನ್ನು ವಿಶ್ವಾಸ ಕೊಂಡ್ಕೊಂಡ್ರು. ಹಾಗಾಗಿ ಹಂತ ಹಂತವಾಗಿ ಬಂದ್ವಿ. MAನಲ್ಲಿ ಕೂಡ ನಾವು ಇಬ್ಬರು ಕ್ಲಾಸ್ಮೇಟ್ಸೇನೆ. MA ಕೂಡ ಕನ್ನಡದಲ್ಲಿ ಓದ್ತಾ ಇದ್ದಾಗಲೂ ಕೂಡ ಕ್ಲಾಸ್ಮೇಟ್ ಆಗಿದ್ವಿ. ಸೊ ಮುಗಿದ ಮೇಲೆ ಹಂತ ಹಂತವಾಗಿ ಪ್ರಮೋಷನ್ ಬಂದಾಗ ನಾನೇ ಸೀನಿಯರ್ ಆದರೂ ಕೂಡ ಇವ್ರನ್ನ ನೀವು ಏಜ್ ಮೇಲೆ ನೀವು ಮೊದಲು ತೊಗೊಳ್ಳಿ, ಆಮೇಲೆ ನಾನು ತೊಗೋತೀನಿ ಅಂತ ಹೇಳಿದೆ. ಹಾಗಾಗಿ ಫಸ್ಟ್ ಇವ್ರಿಗೆ ಕೊಟ್ವಿ. ಅದೇ ನ್ಯೂಸ್ ಎಡಿಟ್ರ್ ಆಗಿದ್ದಾಗ ರಾತ್ರಿ ಪಾಳಿ ಮತ್ತು ಬಂದಾಗ ಇವರು ನನ್ನ ನ್ಯೂಸ್ ಎಡಿಟ್ರ್ ಪೋಸ್ಟನ್ನು ನನಗೆ ಬಿಟ್ಟು ಕೊಟ್ಬಿಟ್ಟು ತ್ಯಾಗ ಮಾಡಿಬಿಟ್ಟು ಬಂದ್ಬಿಟ್ರು. ಬೇಡ ನನಗೆ ಇಲ್ಲ ಬೇಡ ನನಗೆ ನ್ಯೂಸ್ ಎಡಿಟರು, ನನಗೆ ರಾತ್ರಿ ಡ್ಯೂಟಿ ಮಾಡೋಕ್ಕಾಗಲ್ಲ ಅಂಥೇಳಿ ಕೊನೆ ನ್ಯೂಸ್ ಎಡಿಟರ್ ಪೋಸ್ಟ್ ಬಿಟ್ಟರು. ಆ ಜಾಗವನ್ನು ನನಗೆ ಲಭ್ಯ ಆಯ್ತದು. ಆಮೇಲೆ ಇನ್ನೊಂದು ಏನು ಅಂತಂದರೆ, ಇವರು ಕಂಪ್ಯೂಟ್ರನ್ನ ಮುಟ್ಟಲೇ ಇಲ್ಲ, ಟೆಕ್ನಾಲಜಿಯನ್ನು ಅಳವಡಿಸ್ಕೊಳ್ಳೂ ಇಲ್ಲ, ಮುಟ್ಟಲೂ ಇಲ್ಲ ಇವರು ಬಂದಿದ್ದು. ನಾವು ಆ ಟೆಕ್ನಾಲಜಿಗೆ ಅಕ್ವೆಂಟ್ ಆದ್ವಿ, ನಾವು ಹಂಗೆ ಮುಂದುವರ್ಕೊಂಡೇ ಹೋದ್ವಿ. ಇವರು ಟೆಕ್ನಾಲಜಿನ ಕಂಪ್ಯೂಟ್ರ್ ಮುಟ್ಟಲೇ ಇಲ್ಲ ಅವರು. ಹಾಗಾಗಿ ಕೆಲಸ ಮಾತ್ರನ ಭಾಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದವರು. ಆ ಸ್ನೇಹಜೀವಿ ಹಾಗೂ ನಮ್ಮೆಲ್ಲರ ಒಡನಾಟ ಒಂದು ರೀತಿಯಲ್ಲಿ ಆತ್ಮೀಯತೆಯಿಂದಲೇ ಇತ್ತು. ಯಾವತ್ತೂ ಕೂಡ ಜಗಳಾಡ್ದವರಲ್ಲ, ಜಗಳಾಡಿದ್ರು ಕೂಡ ತಾತ್ವಿಕವಾಗಿ ವಿಷಯಕ್ಕೆ ಸಂಬಂಧಪಟ್ಟಂಗೆ, ಆಫೀಸಿಗೆ ಸಂಬಂಧಪಟ್ಟಂಗೆ ಮಾಡ್ತಿದ್ರು ಹೊರತು ಒಂದು ರೀತಿಯಲ್ಲಿ ಇವರು ಕೂಡ. ಶ್ರೀದೇವಿಯವರು ಕೂಡ ಅದೇ ಕಾಲೇಜಿನಲ್ಲಿ ಓದ್ತಾಯಿದ್ರು. ಹಾಗಾಗಿ ಅವ್ರದ್ದು ಒಂಥರ ಲವ್ ಮ್ಯಾರೇಜು, ಹಾಗಾಗಿ ಲವ್ ಮ್ಯಾರೇಜು. ಹಾಗಾಗಿ ಇವರ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಎಷ್ಟೋ ಸರಿ ಮಾತಾಡ್ತಾಯಿದ್ವಿ, ಆದರೆ ಅದಕ್ಕೂ ಇದಕ್ಕೂ ಸಂಬಂಧ ಇರಲಿಲ್ಲ. ಹಾಗಾಗಿ ಅವರು ಕೊನೆಗೆ ಮದುವೆ ಮಾಡಿಕೊಂಡ್ರು. ಸೊ ಈಗ ಈ ಮನೆಯಲ್ಲಿ ಸುಖವಾಗಿದ್ದಾರೆ. ಅದಾದ ಮೇಲೆ ಕನ್ನಡಪ್ರಭ ಬಿಟ್ಟ ಮೇಲೆ ಸೂರ್ಯೋದಯ ಮತ್ತು ಬೇರೆ ಬೇರೆ ಕಡೆ ಒಂದು ಸ್ವಲ್ಪ ದಿವಸ ಕೆಲಸ ಮಾಡಿದರು. ಕೂಡ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಪತ್ರಿಕೋದ್ಯಮಿ. ಯಾವುದೇ ತಂಟೆ ತಕರಾರು, ಬೇರೆಯವ್ರನ್ನ ದ್ವೇಷ ಮಾಡೋದಾಗಲಿ, ಬೇರೆಯವ್ರ ಜೊತೆ ಜಗಳಾಡೋದಾಗಲಿ ಅದು ಯಾವುದೂ ಇರಲಿಲ್ಲ. ತಮ್ಮ ಕೆಲಸ ಆಯಿತು, ತಾವಾಯಿತು, ಹೀಗೆ ಮಾಡ್ಕೊಂಡು ಬಂದಂಥ ಅವ್ರಿಗೆ ಇವತ್ತು ನಿವೃತ್ತಿ ಜೀವನವನ್ನು ಮನೆಯಲ್ಲಿ ಆರಂಭವಾಗಿ ಕಳೀತಾ ಇದ್ದಾರೆ. ಅದು ಸಂತೋಷ ಆಯಿತು. ಇವತ್ತು ನಾವು ಅವ್ರಿಗೆ ಸುಮ್ಮನೆ ಬರ್ತೀನಿ ಅಂತ ಹೇಳಿದೆ, ಭಾಳ ವರ್ಷಗಳ ನಂತರ ಭೇಟಿ ಮಾಡಿರಲಿಲ್ಲ. ಬರ್ತೀನಿ ಇವತ್ತು ನಿಮ್ಮನ್ನು ಭೇಟಿ ಮಾಡೋಕು ಒಂದು ಸನ್ಮಾನ ಮಾಡ್ತೀವಿ ಅಂದರು. ಅವ್ರು ಯಾಕಪ್ಪ ನನಗೆ ಅಂದರು. ನಾನು ಹೇಳಿದೆ ಬರ್ತೀವಿ ಅಂತ ಹೇಳಿದೆ, ಇದೆಲ್ಲ ಈ ಥರ ಎಲ್ಲ ಮಾಡ್ತಾಯಿದ್ದೀವಿ ಅಂತ ಹೇಳಿದೆ, ಏನೂ ಹೇಳಿರಲಿಲ್ಲ. ಇವತ್ತು ಆತ್ಮೀಯತೆಯಿಂದ ನಮ್ಮನ್ನೆಲ್ಲ ಬರಮಾಡಿಕೊಂಡು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಇನ್ನೂ ತುಂಬು ಜೀವನ ಮತ್ತು ಎಷ್ಟು ದಿನ ಆಯುಷ್ಯನ್ನು ಕೊಡಲಿ, ಇನ್ನೂ ಉತ್ಸಾಹವನ್ನು ಕೊಡಲಿ ಮತ್ತು ಅವರ ಕುಟುಂಬದೊಂದಿಗೆ ಸಹಬಾಳ್ವೆಯನ್ನು ನಡೆಸ್ತಕ್ಕಂಥ ಒಂದು ಶಕ್ತಿಯನ್ನು ಆ ದೇವರು ಪರಮಾತ್ಮೆಯಿಂದ ಕರುಣಿಸಲಿ ಅಂಥೇಳಿ ನಾನು ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿವೃತ್ತಿಯಾಗಿ ಹೆಚ್ಚು ಕಡಿಮೆ 20 ವರ್ಷ ತನಕ ಬಂದಿದೆ. ಈ 20 ವರ್ಷದಲ್ಲೂ ಕೂಡ ಇಲ್ಲೊಬ್ಬ ಇದ್ದಾನೆ ಪತ್ರಕರ್ತ, ಇವನ್ನು ನಾವು ಗುರುತಿಸಬೇಕು ಅಂತ ಹೇಳಿ ತಾವುಗಳು ಮನೆ ತನಕ ಬಂದು ನನಗೊಂದು ಸನ್ಮಾನ ಮಾಡಿದ್ದಕ್ಕಾಗಿ ಕಾರ್ಯನಿರತ ಪತ್ರಕರ್ತರ ಸಹಕಾರ ಸಂಘಕ್ಕೆ ನನ್ನ ಕೃತಜ್ಞತೆಗಳನ್ನ ಅರ್ಪಿಸೋಕೆ ಬಯಸ್ತೀನಿ.
ಪತ್ರಕರ್ತರ ಸಂಘ ಸರ್,
ಹಾಂ, ಪತ್ರಕರ್ತರ ಸಂಘಕ್ಕೆ.
KWWR.
ನನ್ನ ಹೌದು ಹೌದು ನನ್ನ ಪತ್ರಿಕಾವೃತ್ತಿ ಆರಂಭವಾಗಿದ್ದು ಸಣ್ಣ ಪತ್ರಿಕೆಯಿಂದ. ಆಮೇಲೆ ನಾಡಿನ ಉದ್ದಗಲಕ್ಕೂ ಹೆಸರಾದ ಕನ್ನಡಪ್ರಭದಲ್ಲಿ ಕೆಲಸ ಶುರು ಮಾಡಿ ನಿವೃತ್ತಿಯ ವಯಸ್ಸು ಬರೋವರೆಗೂ ಅಲ್ಲಿಯೇ ಕೆಲಸ ಮಾಡಿದೆ. ಕೆಲಸ ಮಾಡಿದೆ, ತಾನಾಗೇ ಬಡ್ತಿಗಳು ಬಂತು, ತಾನಾಗೇ ಏನೋ ಹುದ್ದೆಗಳು ಬಂತು, ಎಲ್ಲ ಸರಿ. ಆದರೆ ಈ ಸಂದರ್ಭದಲ್ಲಿ ತುಂಬ ಜನನ ಜ್ಞಾಪಿಸ್ಕೊಳ್ಳೋ ಅಗತ್ಯ ಇದೆ. ನಮ್ಮ ಉನ್ನತಿಗೆ ಕಾರಣರಾದವರು, ನಮ್ಮ ಸಹಕಾರ ಕೊಟ್ಟ ಜನ, ಇವರೆಲ್ಲರೂ ತುಂಬ ಜನ ಇದ್ದಾರೆ. ಬಹುಶಃ ಎಲ್ಲರ ಹೆಸರು ಹೇಳೋದು ಕಷ್ಟ ಆಗುತ್ತೆ ಅಂತ ಕಾಣುತ್ತೆ. ಆದರೆ ಸೀತಾರಾಮ ಶಾಸ್ತ್ರಿಗಳಿಂದ ಆರಂಭವಾಗಿ GS ರಾಮರಾಯರು, HN ಮೂರ್ತಿಯವರು, ಉಳಿದ ಎಲ್ಲ ಸಂಪಾದಕರುಗಳು, ಸುದ್ದಿ ಸಂಪಾದಕರುಗಳು, ನಮ್ಮ ಹಿರಿಯ ಸಂಪಾದಕರುಗಳು ಎಲ್ಲ ನಮ್ಮನ್ನು ತುಂಬ ವಿಶ್ವಾಸ ನೋಡಿಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ಮೊಂದಿಗೇ ಬಂದಂಥ ನಮ್ಮ ಮಲ್ಲಿಕಾರ್ಜುನಯ್ಯನವ್ರ ತರಹ ತುಂಬ ಜನ ನಮ್ಮ ಗೆಳೆಯರು, ಸಹೋದ್ಯೋಗಿಗಳು ಕೂಡ ನಮಗೆ ತುಂಬ ಸಹಕಾರ ಕೊಟ್ಟು ನಾವು ಬೆಳೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರನ್ನೂ ಈ ಥರ ಜ್ಞಾಪಿಸ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಕೂಡ ನಾವು ಈಗ ಪತ್ರಕರ್ತರ ಸಂಘಕ್ಕೆ ಒಂದು ಕೃತಜ್ಞತೆಗಳನ್ನ ಹೇಳಬೇಕಾಗತ್ತೆ. ಬೆಳವಣಿಗೆ ತಾನಾಗೆ ಆಯಿತು, ಆದರೆ ನಮ್ಮ ಇದು ಏನೂ ಇಲ್ಲ. ಒಂದು ಅತ್ಯಂತ ಕೆಳ ಶ್ರೇಣಿ ಅಂತ ಹೇಳಬಹುದಾದಂಥ ಪ್ರೂಫ್ ರೀಡರ್ ಕರಡು ತಿದ್ದುವನಿಂದ ಹಿಡಿದು ಕನ್ನಡಪ್ರಭದಂಥ ಒಂದು ಪತ್ರಿಕೆಯಲ್ಲಿ ಸುದ್ದಿ ಸಂಪಾದಕನ ಹುದ್ದೆವರೆಗೆ ಏರೋದು ಕಷ್ಟವಾದ ದಿನಗಳಲ್ಲಿ ಅದೊಂದು ಹೇಳಬಹುದಾದರೆ ಸಾಧನೆ ಅಂತ ಹೇಳಬಹುದಾದರೆ ಅದನ್ನು ಸಾಧನೆ ಅಂತ ಹೇಳ್ಬೋದು. ಆ ಸಾಧನೆಗೆ ಎಲ್ಲ ಸಹೋದ್ಯೋಗಿಗಳು, ಮಿತ್ರರು ತುಂಬ ಸಹಕಾರ ಕೊಟ್ಟರು. ಆ ಸಹಕಾರ ಕೊಡದೇ ಇದ್ದಿದ್ದಿದ್ರೆ ಆ ಸಾಧನೆ ಸಾಧ್ಯ ಆಗ್ತಾ ಇರಲಿಲ್ಲ. ಇದು ವೃತ್ತಿಗೆ ಸಂಬಂಧಿಸಿದ ಮಾತು. ಅದಲ್ಲದೆ ವೈಯಕ್ತಿಕವಾಗಿ ಕೂಡ ಈ 36 ವರ್ಷಗಳಲ್ಲಿ ನನ್ನದು ಇನ್ನೊಂದು ಸಾಧನೆ ಅಥವಾ ಏನು ಹೇಳ್ಬೋದು ಗೊತ್ತಿಲ್ಲ ಪದ. ಈ 36 ವರ್ಷಗಳಲ್ಲಿ ನಮ್ಮ ಗೆಳೆಯ ಮಲ್ಲಿಕಾರ್ಜುನಯ್ಯನವರು ಹೇಳಿದಾಗೆ ಒಮ್ಮೆ ಕೂಡ ಯಾರ ಜೊತೆಯೂ ಜಗಳ ಆಡೋ ಪ್ರಸಂಗವೇ ಬರಲಿಲ್ಲ ನನಗೆ. ಅದಕ್ಕೆ ಕಾರಣ ನಾನಲ್ಲ, ನನ್ನ ಸಹೋದ್ಯೋಗಿಗಳು ನನ್ನ ಹಾಗೆ ನಡೆಸ್ಕೊಂಡ್ರು. ಯಾವುದೇ ಸಂದರ್ಭದಲ್ಲೂ ನನ್ನೊಂದಿಗೆ ಜಗಳ ಆಡೋ ಪ್ರಸಂಗ ತರಲೇ ಇಲ್ಲ ಅವರು. ಅದು ವೈಯಕ್ತಿಕವಾಗಿ ನನಗೆ ತುಂಬ ಸಂತೋಷ ಕೊಡುವಂಥದ್ದು. ಈ ಎರಡೂ ಕಾರಣಗಳಿಂದ ನನ್ನ ವೃತ್ತಿ ಜೀವನ ತುಂಬ ಸಂತೋಷವಾಗಿ ಕಳೆದಿದ್ದೇನೆ. ಆ ಸಂತೋಷವಾಗಿ ಕಳೆದೋದಕ್ಕೆ ಹಿರಿಯರು ಕಿರಿಯರು ಎಲ್ಲರ ಸಹಕಾರ ಇತ್ತು. ಹಾಗಾಗಿ ನಾನೇ ಸಾಧನೆ ಮಾಡೋದಕ್ಕಿಂತ ನನ್ನ ಎಲ್ಲ ಸಹೋದ್ಯೋಗಿಗಳ ಬೆಂಬಲದಿಂದ ಅದೊಂದು ಕೆಲಸ ಮಾಡಿದ್ದೇನೆ. ಅದು ನನಗೆ ತುಂಬ ಸಂತೃಪ್ತಿ ತಂದಿದೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ.
ಕನ್ನಡಪ್ರಭ ಶುರುವಾಗಿದ್ದು ಹೆಂಗೆ? ಆವಾಗ ನೀವು ಏಕೆ ಮಲ್ಲಿಕಾರ್ಜುನ
ಕನ್ನಡಪ್ರಭ 67ರಲ್ಲಿ ಏನಾಯಿತು, ಅದಕ್ಕೆ ಮೊದಲು ಇಂಡಿಯನ್ ಎಕ್ಸ್ಪ್ರೆಸ್ ಬಂದಿತ್ತು ಈಗಾಗಲೇ. ಇಂಡಿಯನ್ ಎಕ್ಸ್ಪ್ರೆಸ್ ಬರೋ ಕಾಲಕ್ಕೆ ನಿಜಲಿಂಗಪ್ಪನವರು ಇಲ್ಲಿ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಒಂದು ಷರತ್ತು ಹಾಕಿದರು ಇಂಡಿಯನ್ ಎಕ್ಸ್ಪ್ರೆಸ್ ಗೋಯಂಕ ಅವ್ರಿಗೆ. ಆವಾಗ ಏನಾಗಿತ್ತು, ಡೆಕ್ಕನ್ ಹೆರಾಲ್ಡು ಪ್ರಜಾವಾಣಿ ಇತ್ತು. ಹೆರಾಲ್ಡ್ನವ್ರಿಗೆ ಒಂದು ಆತಂಕ ಇತ್ತು, ತಮಗೆ ಪ್ರತಿಸ್ಪರ್ಧಿಯಾಗಿ ಇನ್ನೊಂದು ಪತ್ರಿಕೆ ಬಂದರೆ ತಮಗೆ ಹೊಡೆತ ಬೀಳುತ್ತೆ, ಅದು ಇಂಡಿಯನ್ ಎಕ್ಸ್ಪ್ರೆಸ್ ಅಂತ ರಾಷ್ಟ್ರೀಯ ಪ್ರಸಾರದ ಪತ್ರಿಕೆ ಬಂದರೆ ಹೊಡೆತ ಬೀಳುತ್ತೆ ಅಂತ. ಅವರು ವಿರೋಧ ಮಾಡಿದರು, ಇಲ್ಲ ಬೇಡ, ಇನ್ನೊಂದು ಪತ್ರಿಕೆ ಬರೋಕ್ಕೆ ಅವಕಾಶ ಕೊಡಬೇಡಿ ಅಂತ. ಆದರೆ ನಿಜಲಿಂಗಪ್ಪನವರು ಮತ್ತು ಗೋಯಂಕ ಅವರು ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಿಂದಲೂ ಒಟ್ಟಿಗೆ ಹೋರಾಟ ಮಾಡಿ ಮತ್ತೊಂದು ಮಾಡಿ ತುಂಬ ಆತ್ಮೀಯರಾಗಿದ್ದರು. ಆದರೆ ಈ ಒತ್ತಡನೂ ಅವರು ಎದುರಿಸಬೇಕಾಗಿತ್ತು. ಅದಕ್ಕೋಸ್ಕರ ಏನು ಮಾಡಿದರು, ಅವರು ಒಂದು ಷರತ್ತು ಹಾಕಿದರು. ನೋಡಿ, ನಾವು ಇಂಗ್ಲೀಷ್ ಪತ್ರಿಕೆ ಕೊಡೋದಕ್ಕೆ ನಿಮಗೆ ಸಹಕಾರ ಕೊಡ್ತೇವೆ, ಅದರ ಜೊತೆಗೆ ನೀವು ಕಡ್ಡಾಯವಾಗಿ ಒಂದು ಕನ್ನಡ ಪತ್ರಿಕೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳಿ ಒಂದು ಷರತ್ತು ಒಡ್ಡಿದರು. ಆ ಷರತ್ತಿಗೆ ಸಮ್ಮತಿಸಿ ಗೋಯಂಕ ಅವರು ಇಂಡಿಯನ್ ಎಕ್ಸ್ಪ್ರೆಸ್ ಆರಂಭ ಮಾಡಿದರು. ಅದಾದ ನಂತರ ಕನ್ನಡಪ್ರಭ 67ರಲ್ಲಿ ಶುರು ಮಾಡಿದರು. ಆವಾಗ ಸೀತಾರಾಮ ಶಾಸ್ತ್ರಿಗಳು ಗೋಕುಲದಿಂದ ಕನ್ನಡಪ್ರಭಕ್ಕೆ ಸಂಪಾದಕರಾಗಿ ಬಂದರು. ಪ್ರಜಾವಾಣಿಯ ಅನೇಕ ಹಿರಿಯ ಉಪಸಂಪಾದಕರುಗಳು ಕೂಡ ಆವಾಗ ಕನ್ನಡಪ್ರಭಕ್ಕೆ ಬಂದು ಸೇರಿದರು. ಕೆ.ಎಸ್. ನಾರಾಯಣ ಸ್ವಾಮಿಯವರು, ಅದೇ ಜಿ.ಎಸ್. ರಾಮರಾಯರು, ಎಚ್.ಎನ್. ಮೂರ್ತಿಯವರು, SRK ಅಂತ ಈ ಥರ ತುಂಬ ಜನ ಬಂದು ಸೇರಿದರು. ಹಾಗಾಗಿ ಒಂದು ರೀತಿಯಲ್ಲಿ ತುಂಬ ಅನುಭವಶಾಲಿಗಳು ಬಂದು ಸೇರಿದ್ರಿಂದ ಅದು ಬಹಳ ಬೇಗ ಉತ್ಕರ್ಷಕ್ಕೆ ಬರೋದಕ್ಕೆ ಅನುಕೂಲ ಆಯಿತು. ಹೊಸಬರೇ ಸೇರಿದ್ದು ಹೊಸ ಪತ್ರಿಕೆ ಮಾಡೋದಾಗಿದ್ದರೆ ಕಷ್ಟ ಆಗ್ತಿತ್ತು, ಆದರೆ ಆ ಥರ ಆಗಲಿಲ್ಲ. ಸೊ ಹಳಬರು ಹೊಸಬರು ಇಬ್ಬರು ಮಿಶ್ರಣದಿಂದ ಅದು ಬಹಳ ಬೇಗ ಜನಪ್ರಿಯತೆಯನ್ನು ಗಳಿಸ್ಕೊಂಡಿತು. ಹೀಗಾಗಿ ಬಹಳ ಅತ್ಯಂತ ಅಲ್ಪಕಾಲದಲ್ಲಿ ಅದು ಪ್ರಸಾರ ಸಂಖ್ಯೆಯನ್ನು ತುಂಬ ಹೆಚ್ಚು ಮಾಡಿಕೊಂಡು, ಜೊತೆಗೆ ಕನ್ನಡಪ್ರಭಕ್ಕೆ ಒಂದು ಅನುಕೂಲ ಏನಿತ್ತು ಅಂತಂದರೆ, ಮೊದಲೇ ಇಂಡಿಯನ್ ಎಕ್ಸ್ಪ್ರೆಸ್ ಇದ್ದುದರಿಂದ ಅವರಿಗೆ ಒಂದು ವ್ಯಾಪಕವಾದ ಸುದ್ದಿಜಾಲ ಇದ್ದದ್ರಿಂದ ಅದನ್ನು ನಾವು ಕನ್ನಡಪ್ರಭಕ್ಕೂ ಬಳಸ್ಕೊಳ್ಳುವಂಥ ಒಂದು ಅನುಕೂಲ ಆಯಿತು. ಹೀಗಾಗಿ ದೇಶ ವಿದೇಶ ಸುದ್ದಿಗಳು ಮತ್ತೊಂದು ನಾವು ಈಗಾಗಲೇ ಇದ್ದ ಸ್ಥಳೀಯ ಪತ್ರಿಕೆಗಳಿಗಿಂತ ಹೆಚ್ಚು ವ್ಯಾಪಕವಾಗಿ ಕೊಡೋದಕ್ಕೆ ಅನುಕೂಲ ಆಯಿತು. ಹೀಗಾಗಿ ಸುದ್ದಿಗಳನ್ನು ತುಂಬ ಆಸಕ್ತಿಯಿಂದ ಓದೋರು, ಸುದ್ದಿಗಳು ತಿಳ್ಕೋಬೇಕು ಅಂತ ಬಯಸ್ತಾ ಇದ್ದಂಥವರು ಕನ್ನಡಪ್ರಭಕ್ಕೆ ಚಂದಾದಾರರಾದರು. ಹೀಗಾಗಿ ಕನ್ನಡಪ್ರಭ ಭಾಳ ಬೇಗ ವ್ಯಾಪಕವಾಗಿ ಜನಪ್ರಿಯತೆ ಪಡೆದುಕೊಂಡಿತು. ಸೊ ಇದರೊಂದಿಗೆ ನಾವು ಬೆಳೆದ್ವಿ, ಪತ್ರಿಕೆಯೊಂದಿಗೆ ನಾವು ಬೆಳೆಯೋದಕ್ಕೆ ಅವಕಾಶ ಆಯಿತು. ಹೊಸದಾಗಿ ಬಂದು ಸೇರಿದರೂ ಕೂಡ ನಮಗೂ ಹೆಚ್ಚು ಹೆಚ್ಚು ಅವಕಾಶಗಳು ಲಭ್ಯ ಆಯಿತು. ಹೀಗಾಗಿ ಒಬ್ಬರ ಜೊತೆಯಲ್ಲಿ ಒಬ್ಬರು ಬೆಳೆದು ಪತ್ರಿಕೆ ಬೆಳೀತು, ಪತ್ರಿಕೆ ಜೊತೆಯಲ್ಲಿ ನಮ್ಮನ್ನೂ ಬೆಳೆಸ್ತು ಅದು. ಹೀಗೆ ಅನುಕೂಲ ಆಯಿತು ನಮಗೆ.
ಕನ್ನಡಪ್ರಭದ ಸೇವೆ ಹೆಂಗಿತ್ತು, ಜರ್ನಿ ಹೆಂಗಿತ್ತು, ನೆನಪಲ್ಲಿ ಇಟ್ಕೊಳ್ಳೋಂಥದ್ದೇನಾದರೂ ತುಂಬ ಖುಷಿಯಾದಂಥ ಸಂಗತಿಗಳು, ಖುಷಿಯಾದ ಸಂಗತಿ, ನೋವಿನ ಸಂಗತಿ?
ಹೇಳಿದ್ನಲ್ಲ, ಕನ್ನಡಪ್ರಭದಲ್ಲಿ ನಿಜ ಕನ್ನಡಪ್ರಭದಲ್ಲಿ ತುಂಬ ಖುಷಿಯಾಗೋದು ಅಂತಂದರೆ ಹೇಳಿದ್ನಲ್ಲ ಈಗಾಗಲೇ, 36 ವರ್ಷಗಳ ಸುದೀರ್ಘ ಪತ್ರಿಕೋದ್ಯಮದ ವ್ಯವಹಾರದಲ್ಲಿ ಯಾರೊಂದಿಗೂ ಜಗಳ ಆಡೋ ಪ್ರಸಂಗವೇ ಬರಲಿಲ್ಲ ಅನ್ನೋದೇ ನಮಗೆ ಹೆಚ್ಚೆಂದು ತುಂಬ ಇದು. ಆಮೇಲೆ ಹೇಳಿದ ಹಿರಿಯರು ಕಿರಿಯರು ತುಂಬ ಪ್ರೋತ್ಸಾಹ ಕೊಟ್ಟರು. ಈಗಾಗಲೇ ಮಲ್ಲಿಕಾರ್ಜುನರು ಹೇಳಿದ ಹಾಗೆ ಜಿ.ಎಸ್. ರಾಮರಾಯರು ಮುಖ್ಯವಾಗಿ ಅವ್ರನ್ನ ನಾವು ಜ್ಞಾಪಿಸ್ಕೊಳ್ಬೇಕು. ನಾವು ಮೊದಲನೇದಾಗಿ ಈ ಥರ ಒಂದು ಉನ್ನತ ವಿದ್ಯಾಭ್ಯಾಸಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ ಅಂತ ಗೊತ್ತಾದಾಗ ಅವರು ಕರೆದು ತುಂಬ ಪ್ರೋತ್ಸಾಹ ಕೊಟ್ಟರು ನಮಗೆ. ಅದಕ್ಕೆ ಬೇಕಾದ ಅನುಕೂಲಗಳನ್ನ ಒದಗಿಸ್ಕೊಟ್ರು. ಅವರು ಆವಾಗ ಆ ಕೆಲಸ ಮಾಡದೇ ಇದ್ದಿದ್ದರೆ ನಾವು ಒಂದೋ ಹೆಚ್ಚು ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಆಗ್ತಾಯಿರಲಿಲ್ಲ. ಹೆಚ್ಚು ವಿದ್ಯಾಭ್ಯಾಸ ಮಾಡೋಕ್ಕೆ ಅನುಕೂಲ ಆಗದೇ ಇದ್ದಾಗ ನಾವು ಈ ಪತ್ರಿಕೆಯಲ್ಲಿ ಹೆಚ್ಚು ಹೆಚ್ಚು ಉನ್ನತ ಹುದ್ದೆಗಳಿಗೆ ಹೋಗೋಕ್ಕೂ ಸಾಧ್ಯ ಆಗ್ತಾಯಿರಲಿಲ್ಲ. ಹಾಗಾಗಿ ಅವರನ್ನಂತೂ ಸದಾ ನಾವು ಸ್ಮರಿಸ್ಕೊಳ್ಬೇಕಾಗತ್ತೆ. ಜಿ.ಎಸ್. ರಾಮರಾಯರ ಜೊತೆಗೆ ಬೇರೆ ಬೇರೆಯವರು ಕೂಡ ಅದಕ್ಕೆ ಸಹಕಾರ ಕೊಟ್ಟರು. ಅವರೆಲ್ಲರ ಸಹಕಾರದಿಂದ ನಾವು ಒಂದಷ್ಟು ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋಕ್ಕಾಯಿತು. ಹೆಚ್ಚಿನ ವಿದ್ಯಾಭ್ಯಾಸದ ಜೊತೆಗೆ ಅವರದೇ ಕರೆದು ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡಿ ಉನ್ನತ ಹುದ್ದೆಗೆ ಅವಕಾಶನೂ ಅವರೇ ಮಾಡಿಕೊಟ್ರು.
ಬರೀ ಓದಿದ್ದಾರೆ ಆಯಿತು ಬಿಡಪ್ಪ ಅಷ್ಟೇ ತಾನೇ ಅಂದ್ಕೊಂಡು ಸುಮ್ಮನೆ ಆಗಲಿಲ್ಲ ಅವರು. ಇಷ್ಟು ಓದಿದವರು ಸುಮ್ಮನೆ ಅಲ್ಲೇ ಅದೇ ಜಾಗದಲ್ಲಿರೋದು ಬೇಡ, ಅವ್ರಿಗೊಂದು ಬೇರೆ ಅವಕಾಶ ಕಲ್ಪಿಸ್ಕೊಡೋಣ ಅಂತ ಹೇಳಿ ಅವಕಾಶ ಕಲ್ಪಿಸ್ಕೊಟ್ರು. ಆ ನಂತರ ಸಹಜವಾಗಿ ನಮಗೆ ಅವಕಾಶಗಳು ಒದಗಿ ಬಂದಾಗ ಇನ್ನಷ್ಟು ಬೇರೆ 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 ಹೆಚ್ಚಿನ ಉದ್ಯೋಗಗಳು ಹೋಗೋಕೆ ಅವಕಾಶ ಆಯಿತು. ಮತ್ತು ನಾವು ಕರಡು ತಿದ್ದೋ ವೃತ್ತಿಯಿಂದ ಸುದ್ದಿ ಮನೆಗೆ ಬಂದಾಗ ನಮಗಿನ್ನೂ ಹೊಸದು ಪತ್ರಿಕೋದ್ಯಮ ಹೇಗೆ ಕೆಲಸ ಮಾಡುತ್ತೆ ಹೇಗೂ ಗೊತ್ತಿರಲಿಲ್ಲ. ಆವಾಗ ನಮ್ಮ ಹಿರಿಯರಾಗಿದ್ದವರು ತುಂಬ ಜನ, ಉದಾಹರಣೆಗೆ ಹೇಳೋದಾದರೆ ನರಸಿಂಹ ಶೆಟ್ಟರು, ಕಾಳಾವರ ನರಸಿಂಹ ಶೆಟ್ಟರು ಅಂತ, ಜಗ್ಗು ನಾರಾಯಣ್ ಅಂತ, ಆಮೇಲೆ ಶ್ರೀಹರ್ಷ ಅಂತ, ಇಂಥವರೆಲ್ಲರೂ ನಮಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಟ್ಟರು. ನಾವು ತಪ್ಪು ಮಾಡಿದಾಗ ತಿದ್ದಿ, ಇದು ಹೀಗಲ್ಲ ಹೀಗೆ, ಹೀಗೆ ಬರಿಬೇಕು, ಸುದ್ದಿಗಳನ್ನ ಹೀಗೆ ಗ್ರಹಿಸ್ಕೊಳ್ಬೇಕು, ಇದು ಬರೆಯೋ ರೀತಿ ಹೀಗೆ, ನೀವು ಏನೋ ಯೋಚನೆ ಮಾಡಿ ಸಂಸ್ಕೃತ ಇಂಗ್ಲೀಷ್ನಲ್ಲಿ ಏನೋ ಇದೆ ಅದನ್ನು ಹಾಗೇ ಬರೆದು ತಪ್ಪಾಗತ್ತೆ, ಅದನ್ನು ಕನ್ನಡ ಭಾಷೆಗೆ ಒಗ್ಗಿಸ್ಬೇಕು, ಪತ್ರಿಕೆ ಓದೋರು ನಾವು ಇದನ್ನು ಕನ್ನಡ ಭಾಷೆಯಲ್ಲಿ ಓದ್ತಾ ಇದ್ದೀವಿ ಅಂತ ಅನ್ನಿಸ್ಬೇಕು ಅವ್ರಿಗೆ. ಹೀಗೆಲ್ಲ ಹೇಳಿ ನಮ್ಮನ್ನು ತಿದ್ದಿ ತೀಡಿ ನಮಗೊಂದು ರೂಪ ಕೊಟ್ಟರು. ಅಂಥವರು ತುಂಬ ಜನ. ಇದರಲ್ಲಿ ತೆಲುಗಿನಲ್ಲಿ ಹೇಳೋ ಹಾಗೆ ಎಂದರೋ ಮಹಾನುಭಾವುలు ಅವರೆಲ್ಲರೂ ನಮಗೆ ತಿದ್ದಿ ತೀಡಿ ಮಾಡಿ ನಮ್ಮನ್ನು ನೀವು ಹೇಳಬಹುದಾದರೆ ದೊಡ್ಡೋರು ಮಾಡಿದರು. ನಾವು ದೊಡ್ಡೋರು ಆದ್ವಿ ಅಂತಲ್ಲ, ಆದರೆ ದೊಡ್ಡೋರು ಆ ಹುದ್ದೆಗೆ ಬರೋದಕ್ಕೆ ಇವರೆಲ್ಲರೂ ತುಂಬ ಕಾರಣರಾದರು. ಇದನ್ನು ಸದಾ ನಾವು ಸ್ಮರಿಸ್ಕೊಳ್ತಕ್ಕದ್ದು, ಇಲ್ಲದೇ ಇದ್ದರೆ ತಪ್ಪಾಗುತ್ತೆ. ಇವತ್ತು ನೀವು ಬಂದು ಇಲ್ಲಿ ಏನೋ ಒಂದು ಸನ್ಮಾನ ಅಂತ ಮಾಡಿದ್ರಿ, ಈ ಹಿರಿಯರನ್ನೆಲ್ಲ ನೆನಪು ಮಾಡ್ಕೊಳ್ಳೋ ಕೂಡ ಒಂದು ಅವಕಾಶ ಮಾಡಿಕೊಟ್ರಿ. ಇದು ಒಂದು ರೀತಿಯಲ್ಲಿ ನಮಗೆ ಸಂತೋಷದ ವಿಚಾರವೇ. ಹಾಗಾಗಿ ಇದೆಲ್ಲವೂ ಸಂತೋಷದ ವಿಚಾರ.
ಇವತ್ತಿನ ಕಾಲಘಟ್ಟದ ವಿದ್ಯಾರ್ಥಿಗಳು ತುಂಬ ಜನ ಬರ್ತಾ ಇದ್ದಾರೆ ಪತ್ರಿಕೋದ್ಯಮಕ್ಕೆ. ಏನು ಅವರಿಗೊಂದು ಸಲಹೆ, ಕಿವಿ ಮಾತು ಅಂತ?
ಈ ಕಿವಿ ಮಾತು ಅಂತ ಹೇಳುವಷ್ಟು ದೊಡ್ಡವನಲ್ಲ ನಾನು. ಆದರೆ ಒಂದು ನಾನೇ ಗಮನಿಸಿರೋದೇನು ಅಂತಂದರೆ, ಇವತ್ತಿನ ಜನಾಂಗ ಏನು ಬರ್ತಾ ಇದೆ, ಇವರು ತಾಂತ್ರಿಕವಾಗಿ ತುಂಬ ಮುಂದುವರೆದಿದ್ದಾರೆ. ಕಂಪ್ಯೂಟರು ಮತ್ತೊಂದು ಮಗದೊಂದು ಅಂಥೇಳಿ. ನಾವು ಆ ವಿಚಾರದಲ್ಲಿ ಮಲ್ಲಿಕಾರ್ಜುನರು ಹೇಳಿದಾಗೆ ಭಾಳ ಹಿಂದುಳಿದಿದ್ದೇವೆ. ತಾಂತ್ರಿಕವಾಗಿ ಬಹಳ ನೈಪುಣ್ಯ ಹೊಂದಿದ್ದಾರೆ, ಅದರಲ್ಲಿ ಸಂಶಯನೇ ಇಲ್ಲ. ಆದರೆ ನನಗೇ ಅನಿಸೋದು ಎರಡು ಕೊರತೆ ಅವ್ರನ್ನ ಕಾಡ್ತಾ ಇದೆ ಅಂತ. ಒಂದು, ಅಧ್ಯಯನಶೀಲತೆ ಕಮ್ಮಿಯಾಗಿದೆ. ಎರಡನೇದು ಭಾಷೆಯ ಬಳಕೆ. ಈಗ ಏನಾಗುತ್ತೆ, ಅಧ್ಯಯನಶೀಲತೆ ಅಂತಂದರೆ ಈಗ ಅವ್ರಿಗೆ ಒಂದು ಅನುಕೂಲ ಏನಿದೆ, ನೀವು ಕಂಪ್ಯೂಟ್ರಲ್ಲೋ ಅಥವಾ ಮೊಬೈಲಲ್ಲೋ ಒಂದು ಬಟನ್ ಒತ್ತಿ ಗೂಗಲ್ ಅಂತ ಓಪನ್ ಮಾಡಿದರೆ ನಿಮಗೆ ಪ್ರಪಂಚದ ಎಲ್ಲ ವಿದ್ಯಮಾನ ಗೊತ್ತಾಗುತ್ತೆ. ನೀವು ಏನೂ ಕಷ್ಟಪಡಬೇಕಾಗಿಲ್ಲ, ಏನೂ ಓದೋ ಅಗತ್ಯ ಇರಲ್ಲ, ಮತ್ತೊಂದಿರಲ್ಲ. ಆದರೆ ಅದಷ್ಟೇ ಸಾಲದು. ಆಮೇಲೆ ನಮಗೆ ಎಷ್ಟು ನಿಗದಿಯಾದೋ ಅಷ್ಟೇ ಕೆಲಸ ನಮಗೆ ಸಾಕು, ಅದರಿಂದ ಆಚೆ ನಾವು ತಿಳ್ಕೊಳ್ಬೇಕಾದ ಅಗತ್ಯ ಇಲ್ಲ ಅನ್ನೋ ಮನೋಭಾವ ಸರಿಯಲ್ಲ. ಒಬ್ಬ ಪತ್ರಿಕೋದ್ಯಮಿಯಾದವನು ಮಾಸ್ಟರ್ ಆಫ್ ಆಗದೇ ಇದ್ದರೂ ಪರವಾಗಿಲ್ಲ, ಆದರೆ ಜಾಕ್ ಆಫ್ ಆಲ್ ಆಗಿರಬೇಕು, ಎಲ್ಲವೂ ತಿಳಿದಿರಬೇಕು. ಅವ್ನು ನನಗೆ ಅದು ತಿಳಿದಿಲ್ಲ, ನನಗೆ ಇದು ರಾಜಕೀಯ ಇಷ್ಟೇ ಸಾಕು, ಅಥವಾ ಅರ್ಥಶಾಸ್ತ್ರ ಇಷ್ಟೇ ಸಾಕು, ಅಥವಾ ವಿಜ್ಞಾನ ಇಷ್ಟೇ ಸಾಕು, ಅಥವಾ ಸಾಹಿತ್ಯ ಸಂಸ್ಕೃತಿ ಇಷ್ಟೇ ಸಾಕು ಅನ್ನೋ ಒಂದು ತನಗೇ ಆದ ಸೀಮಿತವಾದ ಇದಕ್ಕೆ ಆಗಿರಬಾರ್ದು. ಎಲ್ಲವನ್ನೂ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿರಬೇಕು. ಹಾಗಾದಾಗ ಏನಾಗುತ್ತೆ ಅಂದರೆ, ಅದಕ್ಕೆ ಸಂಬಂಧಪಟ್ಟ ಸುದ್ದಿ ಬಂದಾಗ ನೀವು ಅದನ್ನು ಹೆಚ್ಚು ವಿಸ್ತೃತವಾಗಿ ಬರೆಯೋದಕ್ಕೆ, ಹೆಚ್ಚು ಜನಕ್ಕೆ ತಿಳುವಳಿಕೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ. ಇದ್ರ ಜೊತೆಗೆ ಇತ್ತೀಚೆಗೆ ಆಗಿರೋ ತೊಂದರೆ ಏನು ಅಂತಂದರೆ, ಬಹುಶಃ ತಾಂತ್ರಿಕ ಕಾರಣಕ್ಕೂ ಇರಬಹುದು, ಅಥವಾ ಈಗಿನ ಹುಡುಗರಿಗೆ ಭಾಷೆಯ ಬಗ್ಗೆ ಒಂದು ಸ್ವಲ್ಪ ಅಸಡ್ಡೇನೂ ಇರಬಹುದು. ಇಂಗ್ಲೀಷ್ನಲ್ಲಿ ಬರೋ ಪದಗಳನ್ನ ಹಾಗಾಗೇ ಬಳಸ್ತಾರೆ ಪತ್ರಿಕೆಗಳಲ್ಲಿ. ಅದಕ್ಕೆ ಸಂವಾದಿಯಾದ ಕನ್ನಡ ಪದಗಳು ಸಾಕಷ್ಟಿವೆ, ಜನಕ್ಕೆ ಅರ್ಥವೂ ಆಗತ್ತೆ ಅದನ್ನು ಬಳಸಿದರೆ. ದಯಮಾಡಿ ನೀವು ದಯವಿಟ್ಟು ಕನ್ನಡವನ್ನು ಬೆಳೆಸೋ ದೃಷ್ಟಿಯಿಂದಲಾದರೂ ಕೂಡ ಹೆಚ್ಚು ಹೆಚ್ಚು ಕನ್ನಡ ಪದಗಳನ್ನ ಬಳಸಿ, ಕನ್ನಡ ಪದಗಳನ್ನ ಗುರುತಿಸಿ, ನೀವು ಕನ್ನಡನ ಕನ್ನಡವಾಗಿಯೇ ಓದೋ ರೀತಿ ಮಾಡಿ ಅನ್ನೋದು ಒಂದು ನಾನೊಂದು ಮನವಿ ಮಾಡ್ಕೊಳ್ತೀನಿ. ಇದು ಸಲಹೆ ಸೂಚನೆ ಅಲ್ಲ, ಒಂದು ಮನವಿ. ಒಂದು, ನಿಮ್ಮ ಅಧ್ಯಯನಶೀಲತೆ ಹೆಚ್ಚು ಮಾಡಿಕೊಳ್ಳಿ. ಎರಡನೇದು, ಭಾಷಾ ಶುದ್ಧಿ ಕಡೆ ಗಮನ ಕೊಡಿ. ಇವೆರಡು ಪ್ರಮುಖವಾದ ಅಂಶಗಳು ಅಂತ ಆದರೂ ನಾನು ಭಾವಿಸ್ಕೊಳ್ತೀನಿ.
Thank you sir. Suresh ಎಲ್ಲಾದರು ನೀವು ಅನ್ನ.